ಊರಿನ ಜನರಿಂದ ವೀರ ಯೋಧನಿಗೆ ಅದ್ದೂರಿ ಸ್ವಾಗತ. ಹೌದು, ಕಲಘಟಗಿ ತಾಲೂಕಿನ ಬೇಗೂರು ಗ್ರಾಮದ ನಿಂಗಪ್ಪ ದೊಡ್ಮನಿಯವರು ಭೂಸೇನೆಯಲ್ಲಿ ಕಳೆದ 24 ವರ್ಷಗಳ ಕಾಲ ಸುದೀರ್ಘವಾದ ಸೇವೆಯನ್ನು ಸಲ್ಲಿಸಿ ಈಗ ನಿವೃತ್ತಿ ಪಡೆದ ಹಿನ್ನೆಲೆಯಲ್ಲಿ ಊರಿನ ಗ್ರಾಮಸ್ಥರು ಅವರಿಗೆ ಮೆರವಣಿಗೆ ಮೂಲಕ ಅದ್ದೂರಿಯಾಗಿ ಬರಮಾಡಿಕೊಂಡರು. ಗ್ರಾಮ ಪಂಚಾಯತ್ ಹಾಗೂ ಶಾಲಾ ವಿದ್ಯಾರ್ಥಿಗಳಿಂದ ಭವ್ಯವಾದ ಸ್ವಾಗತವನ್ನ ಮಾಡಲಾಯಿತು. ಗ್ರಾಮದ ಹುತಾತ್ಮ ವೀರ ಯೋಧನ ಪುತ್ಥಳಿಗೆ ಹೂವಿನ ಹಾರ ಹಾಕಿ ನಿಂಗಪ್ಪ ದೊಡ್ಮನಿಯವರು ಈ ಸಂದರ್ಭದಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಬಸವರಾಜ ಕಟ್ಟಪ್ಪ ಗೌಡ್ರು, ಮಲ್ಲಿಕಾರ್ಜುನ ದನಿಗೊಂಡ, ಮಡಿವಾಳಪ್ಪ ನೂಲ್ವಿ, ಬಸವಣ್ಣಪ್ಪ ಬೋಳಣ್ಣವರ್, ನಿಂಗಪ್ಪ ನಿಗದಿ, ಬಸವರಾಜ ಮುಗ್ಗಣ್ಣವರ್, ಫಕೀರಪ್ಪ ಸುಣ್ಗಾರ್, ನಿಂಗಪ್ಪ ಕೆಲಗೇರಿ, ಬಸವರಾಜ ಸುಳ್ಳದ್, ಮಾಜಿ ಸೈನಿಕರಾದ ಚೆನ್ನಪ್ಪ ಕಾಮಧೇನು, ಈರಪ್ಪ ರೊಟ್ಟಿ, ಮಂಜುನಾಥ ಬೊಳ್ಳನವರ್, ಗ್ರಾಮ ಪಂಚಾಯತ್ ಅಧ್ಯಕ್ಷ ಗುರುನಾಥ ಹರಿಜನ್, ಗ್ರಾಮದ ಅಭಿವೃದ್ಧಿ ಅಧಿಕಾರಿ ರವಿಕುಮಾರ್ ರಾಠೋಡ್, ಪ್ರಭು ಅಂಗಡಿ, ಡಾಕ್ಟರ್ ಸುರೇಶ್ ಕಳಸನ್ನವರ್, ಗಿರೀಶ್ ಬಂಡಿ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಮಾರುತಿ ಲಮಾಣಿ, MAHAYUDDHA NEWS, ಕಲಘಟಗಿ.
ಸ್ವಲ್ಪ ಭಾಳ ಹಚ್ಬೇಡ, ಭಾಳ ಹಚ್ಬೇಡ, ಸ್ವಲ್ಪ ಆಗ್ಬೇಕ.
बोलो भारत माता की जय। वंदे मातरम, वंदे मातरम।
ಕಿರಿಯ ಹಾಗೂ ಪ್ರೌಢಶಾಲೆಯ ಪ್ರಾಧ್ಯಾಪಕರು ಹಾಗೂ ಶಾಲಾ ಸಿಬ್ಬಂದಿ ವರ್ಗದವರಿಗೆ ಹಾಗೂ ಬೇಗೂರು ಗ್ರಾಮದ ಗುರು ಹಿರಿಯರು, ಗ್ರಾಮ ಪಂಚಾಯತಿಯ ಚುನಾಯಿತ ಸದಸ್ಯರು ಹಾಗೂ ಮೇರಾ ಆತ್ಮೀಯ
ಕನ್ನಡದಾಗ, ಕನ್ನಡದಲ್ಲಿ.
ಆತ್ಮೀಯ ಗೆಳೆಯ ಬಳಗಕ್ಕೆ ಹಾಗೂ ನನ್ನ ಬಂಧು ಬಳಗಕ್ಕೆ ನಮಸ್ಕಾರವನ್ನು ಅರ್ಪಿಸುತ್ತಾ, ಸರ್ವಪ್ರಥಮವಾಗಿ ಇವತ್ತಿನ ಕಾರ್ಯಕ್ರಮವನ್ನು ನನ್ನನ್ನು ಅತ್ಯಂತ ವಿಜೃಂಭಣೆಯಿಂದ, ಗೌರವದಿಂದ ಸನ್ಮಾನಿಸಿ ನನ್ನನ್ನು ಬರಮಾಡಿಕೊಂಡಂತ ಬೇಗೂರು ಗ್ರಾಮದ ಗುರು ಹಿರಿಯರೇ ಹಾಗೂ ಗೆಳೆಯರ ಬಳಗದವರಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನು ಅರ್ಪಿಸುತ್ತಾ
ಸ್ಕೂಲ್ ಮಕ್ಕಳು.
ಹಾಗೂ
ಎಷ್ಟು ವರ್ಷ ಸೇವೆ ಮಾಡಿದ್ರಿ?
ಸರ್, ನಾನು 24 ವರ್ಷ ಸರ್ವಿಸ್ ಮಾಡಿದೆ.
ಹೌದ್ರಿ?
ಹಾಂ ಸರ್.
ಅಲ್ಲಿ ಜಮ್ಮು ಕಾಶ್ಮೀರ?
ಜಮ್ಮು ಕಾಶ್ಮೀರ, NSG commando, Hyderabad.
24 ವರ್ಷ.
ಹಾಂ ಸರ್.
ಈಗ ನಿವೃತ್ತಿ ಮಾಡ್ಕೊಡ್ತೀವಿ?
ಹಾಂ, ನಿವೃತ್ತಿ ಆಗಿದೆ ಸರ್.
ಲಾಸ್ಟ್ ಮುಗೀತಾ ಈಗ ಲಾಸ್ಟ್?
ಹಾಂ, ಮುಗೀತು ಸರ್.
ಎಲ್ಲೆಲ್ಲಿ ಮಾಡಿದ್ರು?
ನಾರ್ತ್ ಈಸ್ಟ್.
ಸೈನಿಕ ಸೇವೆಗೆ 24 ವರ್ಷ ಸತತವಾಗಿ ದೇಶದ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರಿಗೆ ನಮ್ಮ ಬೇಗೂರು ಗ್ರಾಮದ ಹಿರಿಯರ ಪರವಾಗಿ ಹಾಗೂ ನಮ್ಮ ಶಿಕ್ಷಕ ಬಂಧುಗಳ ಪರವಾಗಿ ಮತ್ತು ಊರಿನ ಗಣ್ಯ ನಾಗರಿಕರ ಪರವಾಗಿ, ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿ ಪರವಾಗಿ ಹಾರ್ದಿಕವಾದಂತಹ ಸ್ವಾಗತವನ್ನು ಕೋರುತ್ತಾ ಇದ್ದೇನೆ. ಅವರ ನಿವೃತ್ತಿ ಜೀವನವು ಉನ್ನತ ಮಟ್ಟದಾಗಲಿ, ಅವರ ಆರ್ಥಿಕ ಜೀವನ ಅವರು ಉಜ್ವಲವಾಗಲಿ, ಅವರಿಗೆ ಒಳ್ಳೆಯ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಆಗಲಿ. ಅಂತ ಮಕ್ಕಳು ನಮ್ಮ ಬೇಗೂರು ಗ್ರಾಮದ ಮಕ್ಕಳು ಈ ಸೈನಿಕ ಸೇವೆಯನ್ನು ಸೇರ್ಲಿ ಅಂತ ಹೇಳ್ತಾ, ಹಾಗಾಗಿ ನಮ್ಮ ಬೇಗೂರು ಗ್ರಾಮದ ಎಲ್ಲ ಯುವಕರ ಯುವತಿಯರು ಸೈನಿಕ ಸೇವೆಯನ್ನು ಸೇರ್ಲಿ ಅಂತ ಹೇಳ್ತಾ ಇವರಲ್ಲಿ ಕೇಳ್ಕೊಳ್ತಾರೆ.